ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ. ಬನ್ನಿ ಇವತ್ತು ಹಾಸನಾಂಬೆ ದರ್ಶನ ಮಾಡೋಣ. ಹಾಗೆ ಹಾಸನಕ್ಕೆ ಹೋದ್ವಿ. ಹಾಸನದಲ್ಲಿ ಹಾಸನಾಂಬೆ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ. ಹಾಸನಾಂಬೆ ದೇವಸ್ಥಾನದಲ್ಲಿ ಯಾವಾಗಲೂ ಗೊತ್ತಲ್ಲ ನಿಮಗೆ, ವರ್ಷದಲ್ಲಿ ಒಂದೇ ಸಲ ಬಾಗಿಲು ತೆಗೆಯೋದು. ಹಾಗೆ ಇಲ್ಲಿ ಬಾಗಿಲು ಹಾಕಿತ್ತು. ಹಾಗೆ ಅದರ ಪಕ್ಕದಲ್ಲಿರತಕ್ಕಂಥ ದೇವಸ್ಥಾನಕ್ಕೆ ಹೋದ್ವಿ ನಾವು. ಹೋಗಿ ಹಾಸನಾಂಬೆ ದೇವಸ್ಥಾನ ನೋಡಿ ಬಂದ್ವಿ. ಇಲ್ಲಿ ಬಂದು ನಮಸ್ಕಾರ ಮಾಡಿಕೊಂಡು ಫ್ರೆಂಡ್ಸು ನಾವೆಲ್ಲ ಸೇರಿಕೊಂಡು ನಾವು ಸಕಲೇಶ್ಪುರ ಟ್ರಿಪ್ಪಿಗೆ ಹೋಗಿದ್ವಿ. ಇಲ್ಲೇ ಹಾಸನಾಂಬೆ ದೇವಸ್ಥಾನದ ಪಕ್ಕದಲ್ಲಿ ಇರ್ತಕ್ಕ ದೇವಸ್ಥಾನ ನೋಡಿ. ಇದು ಹಾಸನಾಂಬೆ ಬಾಗಿಲಾಕಿದೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ. ಅಲ್ಲೆಲ್ಲ ನಮ್ಮ ಫ್ರೆಂಡ್ಸ್ ನಿಂತ್ಕೊಂಡು ಫೋಟೋ ತೆಗ್ಸ್ಕೊತಿದ್ದಾರೆ. ನಮ್ಮ ಹೆಣ್ಮಕ್ಳಿಗೆ ಗೊತ್ತಲ್ಲ ಫೋಟೋ ತೆಗ್ಸ್ಕೊಳ್ಳೋದು ಎಲ್ಲಿ ಹೋದರೂ ಇದಿದೆ ಅಲ್ವಾ. ನೋಡಿ ಫೋಟೋ ತೆಗ್ಸ್ಕೊತಾ ಇದೀವಿ ನಾವೆಲ್ಲ ಸೇರಿಕೊಂಡು. ಹಾಯ್ ಅಂತಿದ್ದಾರೆ ನಮ್ಮ ಫ್ರೆಂಡ್ಸು. ಹಾಸನಾಂಬೆ ದೇವಸ್ಥಾನದ ಎದುರುಗಡೆ ನಿಂತ್ಕೊಂಡು ಇಲ್ಲಿ ಹೋಗಿದ್ದೆ ಒಂದು ಪುಣ್ಯ. ಹಾಗೆ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಬಟ್ ನಾವು ದೇವಸ್ಥಾನ ಒಳಗಡೆ ದೇವಸ್ ದೇವ್ರು ನೋಡಲಿಕ್ಕಾಗಲಿಲ್ಲ ಹಾಸನಾಂಬೆನ. ಯಾಕೆಂದರೆ ಗೊತ್ತಲ್ಲ, ಎಲ್ಲರಿಗೂ ಗೊತ್ತಿದೆ ಅಲ್ವ, ಗೊತ್ತಿದ್ದ ವಿಷಯನೇ ಅಲ್ವಾ. ಹಾಸನಾಂಬೆ ದೇವ್ ವರ್ಷದಲ್ಲಿ ಒಂದೇ ಸಲ ದರ್ಶನ ಕೊಡೋದು ತಾಯಿ. ಹಾಗೆ ಇಲ್ಲೆಲ್ಲ ಬರೆದಿದ್ರು ಅದ್ರ ಬಗ್ಗೆ, ದೇವಸ್ಥಾನದ ಬಗ್ಗೆ. ಅದನ್ನೊಂಚೂರು ತಕ್ಕೊಂಡೆ ಕ್ಲಿಪ್ನ, ಹಾಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಹಾಕ್ತಿದ್ದೀನಿ. ನಾವು ಸಕಲೇಶ್ಪುರ ಟ್ರಿಪ್ ಹೋಗಿದ್ವಿ, ಹಾಗಾಗಿ ಅದ್ರ ಜೊತೆಗೆ ಅಲ್ಲೆಲ್ಲ ಎಲ್ಲೆಲ್ಲಿ ನೇರು ಎಲ್ಲೆಲ್ಲಿ ಸಿಗುತ್ತೆ ಅದನ್ನೆಲ್ಲ ನೋಡ್ಕೊತ ಹೋದ್ವಲ್ವ. ಇಲ್ಲಿ ನಾವು ಉಳ್ಕೊಂಡಿರ್ತಕ್ಕಂಥ ರೆಸ್ಟೋ ರೆಸ್ಟೋರೆಂಟು ರೆಸಾರ್ಟು ರೆಸ್ಟೋರೆಂಟಲ್ಲ ರೆಸಾರ್ಟು ರೆಸಾರ್ಟಲ್ಲಿರ್ತಕ್ಕಂಥ ಇದು ಹೋಟೆಲು. ಇಲ್ಲಿ ನಮಗೆ ಊಟಕ್ಕೆಲ್ಲ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿದರು, ತುಂಬ ಚೆನ್ನಾಗಿತ್ತು. ಮೂರು ದಿನ ಟ್ರಿಪ್ಪನ್ನು ಮಜವಾಗಿ ಉಡಾಯಿಸಿ ಬಂದ್ವಿ. ನೋಡಿ ಎಲ್ಲ ತಿಂತಾಯಿದ್ದಾರೆ, ಏನೇನು ಬೇಕು ನಾನ್ ವೆಜ್ಜು ವೆಜ್ಜು ಎಲ್ಲ ಇದೆ. ಎಲ್ಲ ತುಂಬ ಚೆನ್ನಾಗಿದೆ ಅಂದ್ಕೊಂಡು ತಿಂತಾಯಿದ್ದೀವಿ ನಾವೆಲ್ಲರೂ ಸೇರಿಕೊಂಡು. ಎಲ್ಲ ತಟ್ಟೆ ಖಾಲಿ ಮಾಡಿದ್ದಾರೆ ನೋಡಿ. ನನಗೆ ವಾರ ಆಗಿತ್ತು, ನಾನೇನು ನಾನ್ ವೆಜ್ ತಿಂದಿಲ್ಲ, ವೆಜ್ಜು. ಫ್ರೆಂಡ್ಸ್ ಎಲ್ಲ ನಾನ್ ವೆಜ್ ತಿನ್ನೋರು ಇದ್ದರು, ವೆಜ್ ತಿನ್ನೋರು ಇದ್ರಲ್ವ, ಹಾಗಾಗಿ ಅವ್ರವ್ರ ಇಷ್ಟ. ಅಲ್ಲಿ ಎಲ್ಲದೂ ವ್ಯವಸ್ಥೆ ಇರುತ್ತೆ, ನಾನ್ ವೆಜ್ ತಿನ್ನೋರಿಗೂ ವೆಜ್ ತಿನ್ನೋರಿಗೂ ಸಪ್ರೇಟಾಗಿರುತ್ತೆ. ಹಾಗಾಗಿ ತುಂಬ ಚೆನ್ನಾಗಿತ್ತು ಟ್ರಿಪ್ಪು, ತುಂಬ ಚೆನ್ನಾಗಿತ್ತು. ಹಾಗೆ ಸಾಯಂಕಾಲ ನಮಗೆ ಫೈರ್ ಕ್ಯಾಂಪಿಂಗ್ ನೋಡಿ ನಾವೆಲ್ಲ ಡ್ಯಾನ್ಸ್ ಮಾಡ್ಕೊಂಡು, ಹಾಡು ಹಾಕ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಕುಣ್ಕೊಂಡು ಕುಪ್ಪಳಿಸ್ಕೊಂಡು ತಿನ್ಕೊಂಡು, ಹಾಗೆ ಒಂದು ಸೂಪ್ ಕೊಡ್ತಾರೆ ಅಲ್ಲಿ. ಫೈರ್ ಕ್ಯಾಂಪಿಂಗ್ ಟೈಮಲ್ಲಿ ಸೂಪ್ ತಂದಿಡ್ತಾರೆ, ತುಂಬ ಚೆನ್ನಾಗಿದೆ. ಅಲ್ಲಿ ಬೆಂಕಿ ಬಿತ್ತು, ಅದಕ್ಕೆ ನಾನು ತೆಗಿತಾ ಇದ್ದೆ, ಬಗ್ಗಿ ತೆಗೆದು ಹಾಕಿದೆ ಎಲ್ಲರೂ ನಿಲ್ಲಿಸ್ಕೊಂಡು, ಯಾಕಂದರೆ ಬೆಂಕಿ ಹಾರಿಬಿಡ್ತದು ಹೊರಗಡೆ. ಹುಷಾರಾಗಿ ಫೈರ್ ಕ್ಯಾಂಪಿಂಗು ಮಾಡ್ಬೇಕಾದ್ರೆ ಹುಷಾರಾಗಿ ಬಟ್ಟೆಗಳನ್ನೆಲ್ಲ ಹುಷಾರಾಗಿ ಇಟ್ಕೋಬೇಕು. ಲೈನನ್ ಬಟ್ಟೆಗಳೆಲ್ಲ ಆದರೆ ಕಿಡಿ ಹಾರ್ಕೊಂಡ್ರೆ, ಅಂದರೆ ಕೆಂಡ ಹಾರ್ಕೊಂಡ್ರೆ ಮೈಗೆ ಸುಟ್ಟೋಗ್ಬಿಡುತ್ತೆ. ಅದಕ್ಕೆ ದೂರ ನಿಂತ್ಕೊಂಡು ನೋಡಿಕೊಂಡು ಮಾಡಬೇಕು ಇದನ್ನೆಲ್ಲನೇ.
ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಯಾಕೆಂದರೆ ಕಟ್ಟಿಗೆ ಹಾಕಿರ್ತಾರಲ್ಲ ಸೌದೆನ, ಅದು ಸಿಡಿದು ಬಿಡುತ್ತೆ ಒಮ್ಮೊಮ್ಮೆ. ಅವರು ಕೇರಾಗಿ ಮಾಡಿರ್ತಾರೆ, ಬಟ್ ಒಂದೊಂದು ಸಲ ನಾವು ನೋಡಿ ಎಲ್ಲ ಡ್ಯಾನ್ಸ್ ಮಾಡಿಕೊಂಡು ಫುಲ್ ಎಂಜಾಯ್ ಎಂಜಾಯ್. ನಮ್ಮ ಸಕಲೇಶ್ಪುರ ಟ್ರಿಪ್ ಟೀಮಿಗೆ ಜೈ. <laughs> ಚೆನ್ನಾಗಿತ್ತು, ಮಜಾ ಮಾಡಿದ್ವಿ. ಮೂರು ದಿವಸ ಮನೆ ಸಂಸಾರ ಎಲ್ಲ ಜಂಜಾಟಗಳನ್ನು ಮರೆತು ಖುಷಿ ಖುಷಿಯಾಗಿ ಎಂಜಾಯ್ ಮಾಡಿದ್ವಿ. ಹಾಗೆ ನೋಡಿ ಡ್ಯಾನ್ಸ್ ಮಾಡೋದು ನಾನು ಸೇರಿಕೊಂಡೆಲ್ಲ ಎಲ್ಲರ ಜೊತೆಗೆ ಸೇರಿಕೊಂಡು ಖುಷಿ ಖುಷಿಯಾಗಿ ಡ್ಯಾನ್ಸ್ ಮಾಡಿದ್ವಿ ಹಾಡು ಹಾಕ್ಕೊಂಡು. ಅಲ್ಲಿ ಹಾಡಿನ ವ್ಯವಸ್ಥೆ ಏನೂ ಇರಲಿಲ್ಲ. ನಾವು ನಾವು ಉಳಿದಿದ್ದ ರೆಸಾರ್ಟಲ್ಲಿ, ಅಂದರೆ ಇದು ರೆಸ್ ರೆಸಾರ್ಟು ಹ್ಞೂ ರೆಸಾರ್ಟಲ್ಲಿ ನಾವೇ ಹಾಡೆಲ್ಲ ಹಾಕ್ಕೊಂಡ್ವಿ. ನೋಡಿ ಅವ್ರನ್ನ ಎಳ್ಕೊತಿದ್ದೀನಿ ನಾನು, ಯಾಕೆ ಅಂದರೆ ಅಲ್ಲಿ ಬೆಂಕಿ ಬರುತ್ತೆ ಹುಷಾರಿ ಅಂತ. ಹಾಗೆ ಖುಷಿ ಖುಷಿಯಾಗಿ ಡ್ಯಾನ್ಸ್ ಮಾಡಿ ಹಾಡು ಹೇಳಿ ನಾನು ವೀಡಿಯೋ ಮಾಡಲಿಕ್ಕೆ ಕೊಟ್ಟಿದ್ದೆ ಮಕ್ಕಳ ಹತ್ರ. ಹಾಗೆ ರೆಸಾರ್ಟಲ್ಲಿ ಮಾರನೇ ದಿವಸ ಹಾಗೆ ಕಾಫಿ ಕುಡಿಯೋದು, ಬೆಳಗ್ಗೆ ಒಂದು ಕಾಫಿ ಕೊಡ್ತಾರೆ. ಈ ಈ ವಾತಾವರಣದಲ್ಲಿ ಕಾಫಿ ಕುಡಿಯೋದಿದೆಯಲ್ಲ ಹೊರಗಡೆ ತುಂಬ ಚೆನ್ನಾಗಿತ್ತು. ಹಾಗೆ ಕಾಫಿನೂ ತುಂಬ ಚೆನ್ನಾಗಿತ್ತು. ಕಾಫಿ ಕುಡಿದು ಟಿಫನ್ ಮಾಡಿ ಸೂಪರಾಗಿದೆ ನೋಡಿ. ರೆಸಾರ್ಟಿನ ಹೋಟೆಲ್ ಇದು. ರೆಸಾರ್ಟಲ್ಲಿ ಹೋಟೆಲ್ ಇರುತ್ತಲ್ವ ನಮಗೂ, ಇದು ಎಲ್ಲಿ ಉಳ್ದದ ಉಳ್ದಂಥವರಿಗೆ, ಅಲ್ಲಿ ಉಳ್ಕೊಂಡವರಿಗೆ, ಸ್ಟೇ ಆದವರಿಗೆ ಊಟಕ್ಕೆಲ್ಲ ವ್ಯವಸ್ಥೆ ಮಾಡಿರ್ತಾರಲ್ಲ ಅದೇ ರೆಸ್ಟೋರೆಂಟು. ಅಲ್ಲೇ ನಿಂತ್ಕೊಂಡು ಎಲ್ಲ ವ್ಯೂಸ್ ಎಲ್ಲ ನೋಡಿಕೊಂಡು, ವ್ಯೂ ತುಂಬ ಚೆನ್ನಾಗಿತ್ತು. ಹಿಂಗೆ ನೋಡಿ ಎಲ್ಲ ಬಿಡಾರಗಳು ಬಿಡಾರಗಳು ಹಾಗೆ ಅಲ್ವಾ, ರೆಸಾರ್ಟ್ ಅಂದರೆ ಹಾಗೇ ನೋಡಿ ಎಷ್ಟು ಚೆನ್ನಾಗಿದೆ ಎಲ್ಲ. ಇನ್ನೂ ಸರಿಯಾಗಿ ಎಲ್ಲ ಮಾಡ್ತಾಯಿದ್ದಾರೆ, ಹೊಸದಾಗಿದ್ದು ಇದು ರೆಸಾರ್ಟು. ಹಾಗೆ ನಾವು ಕೋಟೆಗೆ ಬಂದ್ವಿ, ಸಕಲೇಶ್ಪುರ ಕೋಟೆ ಕೋಟೆ ನೋಡ್ತಾ ಇದ್ದೀವಿ. ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಕೋಟೆ ನೋಡ್ತಾಯಿದ್ವಿ. ನಾನು ಹಾಗೆ ವೀಡಿಯೋ ಮಾಡ್ಕೊತಾ ಇದ್ದೆ. ಮಾರನೇ ದಿವಸ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ನೋಡಿ ಎಷ್ಟು ಚೆನ್ನಾಗಿದೆ ಕೋಟೆ. ಆ ಕೋಟೆ ನಾನು ವೀಡಿಯೋ ಮಾಡಿಕೊಂಡು ನಾನು ಎಲ್ಲ ತೋರಿಸೋಣ, ನಿಮ್ಗಳಿಗೆಲ್ಲ ತೋರಿಸೋಣ. ಯಾರ್ಯಾರು ನೋಡಿದ್ದೀರಾ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಯಾರ್ಯಾರು ನೋಡಿದ್ದೀರಾ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ವ್ಯೂಸು. ನೋಡಿ ಎಲ್ಲ ಮಳೆ ಮೋಡ ಆಗಿತ್ತು ಅಲ್ಲಿ, ಮಳೆ ಮೋಡಾಗಿತ್ತು, ತುಂಬ ಜನ ಜನ ಜಂಗುಳಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ನಾನು ಇದ್ರೊಳಗಡೆ ಹೋಗಿ ಹಿಂಗೆ ಟ್ರರ್ ಅಂತ ಹೋದೆ, ಅವಸ್ಕೊಂಡು ನೋಡಿ ಇಲ್ಲೆಲ್ಲ ಕತ್ತಲೆ ಇದೆ. ಆವಾಗೆಲ್ಲ ಅದು ಸ್ನಾನದ ಮನೆ ಅಂತೆ ಅದು, ಅಂದರೆ ಬಚ್ಚಲೆ ಮನೆ, ಅಂದರೆ ವಾಶ್ರೂಮ್ ಅದೆಲ್ಲ ಮಾಡಿದ್ದಾರೆ. ಇವಾಗೆಲ್ಲ ಸ್ವಲ್ಪ ಇದು ಮೇಂಟೆನೆನ್ಸ್ ಅಷ್ಟೊಂದು ಇರಲ್ಲಲ್ವಾ. ನೋಡಿ ಹೇಗೆ ಕಾಣ್ತಾ ಇದೆ ವ್ಯೂಸ್ ನೋಡಿ ಕೋಟೆ. ಅಲ್ಲೆಲ್ಲ ನಮ್ಮ ಫ್ರೆಂಡ್ಸು, ಫ್ರೆಂಡ್ ಮಕ್ಕಳು ಎಲ್ಲ ನಿಂತ್ಕೊಂಡು ಡ್ಯಾನ್ಸು, ಹಾಡು, ಫೋಟೋ ಶೂಟಿಂಗ್ ಎಲ್ಲ ಮಾಡ್ತಾಯಿದ್ದಾರೆ. ಏನೂ ಅಪಾಯ ಇಲ್ಲ ಇಲ್ಲಿ, ಯಾರು ಬೇಕಾದ್ರೂ ಹೋಗ್ಬೋದು, ಸೇಫಾಗಿರುತ್ತೆ, ಸೇಫಾಗಿದೆ ಜಾಗ.
ತೊಂದರೆ ಇಲ್ಲ. ಫ್ಯಾಮಿಲಿ ಜೊತೆಗೆ, ಫ್ರೆಂಡ್ಸ್ ಜೊತೆಗೆ ಟ್ರಕ್ಕಿಂಗಿಗೆಲ್ಲ ಚೆನ್ನಾಗಿ. ನೋಡಿ, ನಮ್ಮ ಫ್ರೆಂಡ್ ಮಗಳು ಡ್ಯಾನ್ಸ್ ಮಾಡ್ತಿದ್ದಾಳೆ. ಅವಳು ಹೇಳ್ತಾ ಇದ್ದಾಳೆ ನನ್ನ ಚಾನಲ್ ಬಗ್ಗೆ. ನಾನು ವಾಯ್ಸ್ ಅವ್ರು ಕೊಟ್ಬಿಟ್ಟಿದ್ದೀನಿ. ಅಲ್ಲಿ ಸೌಂಡ್ ಬರ್ರ ಅಂತ ಗಾಳಿ ಬರ್ತಿತ್ತು ಅದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ಲು ಗೊತ್ತಾ ಅವಳಲ್ಲಿ ಒಂದು. ತುಂಬ ಚೆನ್ನಾಗಿ ಆ ಮಕ್ಕಳು ತುಂಬ ಡ್ಯಾನ್ಸ್ ಮಾಡಿದ್ವು, ಖುಷಿ ಆಯಿತು, ಎಂಜಾಯ್ ಮಾಡಿದ್ವಿ ಆ ಮಕ್ಕಳ ಜೊತೆಗೂ ಕೂಡ. ನಮ್ಮ ಮಕ್ಕಳ ಜೊತೆಗೆ ಮಕ್ಕಳಾದ್ವಿ, ದೊಡ್ಡವ್ರ ಜೊತೆ ದೊಡ್ಡವರಾದ್ವಿ. ಹಾಗೆ ನೋಡಿ ಚೆನ್ನಾಗಿತ್ತು ಅಂತ. ಹಾಗೆ ನೋಡಿ ಕಣ್ಣಿಗೆ ಬಿಸಿಲು ಹೊಡಿತಾ ಇದೆ, ಅದಕ್ಕೆ ಕಣ್ಣು ಹಿಂಗೆ ಅಂದ್ಕೊಂಡಿದ್ದೀನಿ. ನಮ್ಮ ಫ್ರೆಂಡ್ಸ್ ಎಲ್ಲ ಇಳಿದು ಬರ್ರೋ ಅಂತ ಕರಿತಿದ್ರು, ಬರ್ತಾ ಇಲ್ಲ ನೋಡಿ ಅಲ್ಲಿ. ಬರ್ರೋ ಬರ್ರೋ ಹೋಗೋಣ, ಮಳೆ ಬರುತ್ತೆ ಅಂತ ನಾನು ಒಂದು ಕಡೆ. ನಾವು ಮುಂದೆ ಬಂದ್ವಿ ಆಮೇಲೆ. ನೋಡಿ ಎಷ್ಟು ಚೆನ್ನಾಗಿ.